ಕೇಳಿದ್ರೆ ನೀ ಏನು ತೂರ್ಕೋತಿ ತೂರ್ಕೋ, ಏನು ಮಾಡ್ಕೋತಿ ಮಾಡ್ಕೋತಿ ಹೇಳಿ ಇವತ್ತು ನನಗೆ ನೀ ಅಂದಿದಿ.
ಏನ್ರಿಪ್ಪ? ಹೌದು.
ಕರೆ ಇಲ್ಲಿ ನನಗೆ ಮಾತಾಡ್ಲಕ್ಕ ಪರ್ಮಿಷನ್ ಇಲ್ಲ, ಇದು ನಿನ್ನ ತಲೆಯಾಗಿರ್ಲಿ.
ಹಾ ಹಾ.
12ನೇ ತಾರೀಕು ಜತ್ತ ತಾಲೂಕ ಗುಗುವಾಡದಾಗ ನಾನು ನೀನೇ ಅದೇವಿ.
ಹೌದು. ಅದೇವಿ.
ಅಲ್ಲಿ ಹೆಂಗ ಆಗ್ತದ ಆಗಲಿ ಕುಸ್ತಿ.
ಹಾ.
ಇನ್ನು ಅದನ್ನ ಬಿಡು.
ಹೌದು.
22ನೇ ತಾರೀಕು ದಿಂಡವಾರದಾಗ ನನ್ನ ಜೋಡಿ ನೀನೇ ಅದಿದಿ.
ಹೌದು.
3ನೇ ತಾರೀಕು ಆಳಂದ ತಾಲೂಕು ಕಮಲಾನಗರದಾಗ ನೀನೇ ಅದಿದಿ. ಇಲ್ಲಿ ನಾ ಒಟ್ಟ ಮಾತಾಡಂಗಿಲ್ಲ. ನೀವು ಬೇಕಾದ ಹೇಳಿದ್ರು ನನಗೆ ಒಟ್ಟ ಮಾತು ನಿಗುದಿಲ್ಲ, ನಾ ಮಾತಾಡವಲ್ಲ.
ಬರ್ರಿ ಸರ್.
ಯಾಕ್ರಿ? ಹಾ, ನಮಗ್ ಮಾತಾಡಕ್ ಬರುದಿಲ್ಲ. ಇದೇ ಪಿಂಟು ಮಾಸ್ತರ್ಗ ನೀವು ಯಾರು ದಾಖಲೆ ಮಾಡಬೇಡ್ರಿ. ಇದೇ ಪಿಂಟು ಮಾಸ್ತರ್ಗ ಈ ಸದ್ಯ ಸ್ಟೇಜ್ನ್ಯಾಗ ಕರೆಸಿ ಕೇಳ್ತಿದ್ರು, ಅವ್ನು ಕರೆಸಿ ಕೇಳ್ರಿ.
ಹಾ. ಹೌದು.
ಪ್ರಮಾಣ ಸಿದ್ದರಾಮಯ್ಯ ಮುತ್ಯನ ಪ್ರಮಾಣ ಆಗಿ ಹೋಗ್ಲಿ.
ಹಾ.
ಇದೇ ಪಿಂಟು ಮಾಸ್ತರ್ಗ ಅಕ್ಕಲಕೋಟೆ ತಾಲೂಕು ತಲೆ ಹೊಡೆದಾಗ ಒಟ್ಟ ಮಾತಾಡಬೇಡ, ಸ್ಟೇಜ್ ಬಿಟ್ಟು ತೆಳಗ್ ಹೋಗಂದಿದ್ರ ಅವನಿಗೆ ಅಕ್ಕಲಕೋಟೆ ತಾಲೂಕು ತಲೆ ಹೊಡೆದಾಗ.
ಹೌದು.
ಸ್ವತಃ ನಾನೇ ಹೋಗಿ ಸ್ಟೇಜಿಗೆ ನಿತ್ತ.
ಹೌದು.
ಒಳ್ಳೆ ಕಲಾವಿದ ಅದಾನ.
ಹೌದು.
ಅವನ ಮಾನ ಹಾನಿ ಮಾಡ್ದಂಗ ಆಗ್ತದೆ ಇಂತ ಊರಾಗ.
ಹೌದು.
ಪರ್ಸುಗ್ ಮಾತಾಡ್ಲಕ್ ಹಚ್ಚಿ ಅವನಿಗೆ ಮಾತಾಡ್ಲಕ್ ಬಂದ್ ಮಾಡಿದ್ರಪ್ಪ ಅಂತಂದ್ರ ನಿಮ್ಮ ಊರ್ ನಾಮ್ ಹಾಳಾಗ್ತದ.
ಹೌದು.
ಅವ ಏನ್ ಮಾತಾಡ್ತಾರ ಮಾತಾಡ್ಲಿ, ಅವನಿಗೆ ಪರ್ಮಿಷನ್ ಹೆಚ್ಚಿಗೆ ಕೊಡ್ರಿ ಕರೆ, ನನಗೆ ಅವನಿಗಿಂತ 10 ನಿಮಿಷ ಹೆಚ್ಚಿಗೆ ಕಡಿಮೆ ಟೈಮ್ದಾಗ ಮಾತಾಡ್ತೈತಿ ಹೇಳಿನಿಲ್ಲ, ಪ್ರಮಾಣ ಮಾಡಿ ಕೇಳ್ರಿ ಅವನು.
ಹೌದು. ಹೌದು.
ನಾ ಯಾವತ್ತೂ ಭೇದ ಮಾಡವಲ್ಲ, ವಿಷಯದಾಗ ಬಡದಾಡೋದು ಅಷ್ಟೇ. ಅದಕ್ಕೆ ಇದನ್ನ ಬಿಟ್ಟು ಬ್ಯಾರೆ ವಿಷಯ ನಂದಿಲ್ಲ ಅಣ್ಣ.
ಹಾ ಹಾ.
ನಾ ಏನೋ ಮಾಡಿಲ್ಲ ಹೋಪ, ನಾ ಬಿಟ್ಟಿನೀಗ.
ತಡಿ ತಡಿ.
ಶಾಡ ಬಾವನ ಗುಡದಾಗ ಗುರುವ ಶಿಷ್ಯರ ಕೂಡ್ಯಾರ. ಉತ್ತನಾಳ ಏ ಉತ್ತನಾಳ ಊರಿಗೆ ನೆನದಾನ ಶ್ರೀ ಗುರು ಭೀಮ ಶಂಕರ. ಸೊನ್ನಾಳ ಕಂದ ಪಂಡಿತ ಬಂದು ಚಂದಾಗಿ ಹೇಳಾರ.
ಸೊನ್ನಾಳ ಕಂದ ಪಂಡಿತ ಬಂದು ಚಂದಾಗಿ ಹೇಳಾರ.
ಸಿದ್ಧರ ಚರಿತ್ರೆ ಸಭಾದ ಒಳಗ ಗೌಡರು ಹಾಡ್ಯಾರ, ಹನುಮಂತ ಗೌಡರು ಹಾಡ್ಯಾರ. ಏ ಓ ನನಗೂ ಚಟ ಹೆಂಗದಂತ ಕೇಳಿದ್ರ, ಏ ನಿಂದು ಗಡಬಡ ಮಾಡ್ಬೇಡ್ರಿ. ಇಲ್ಲ ಇಲ್ರಿ, ನಾವಂತ್ರ ಮಾತಾಡ ಅದನ್ನ ತಲೆ ಕೆಡಿಸ್ಬೇಡ್ರಿ. ನಾ ನಿಮ್ಮ ಊರನವ್ರ ಕಡೆ ಏನೂ ಇಲ್ರಿ, ನೀವು ತಳ್ಕೊಂಡ್ರು ಹೋಗ್ಯಾಕ ತಳ್ಕೊಂಡ್ರು. ಊರನವ್ರ ಕಡೆ ಏನು ವಿನಂತಿ ಇಲ್ಲ ನಂದ. ನಮ್ಮ ಪಿಂಟು ಮಾಸ್ತರ್ ಕಡೆ ವಿನಂತಿ ಅದ, ಗುರುಗಳು ಅಲ್ಲೇ ಕೊಂಡ್ರಿ.
ಹಾ ಹಾ.
ಪಿಂಟು ಮಾಸ್ತರ್ ಕಡೆ ಏನು ವಿನಂತಿ ಅದ ಅಂತ ಕೇಳಿದ್ರೆ, ನೀ ಏನು ತೂರ್ಕೋತಿ ತೂರ್ಕೋ, ಏನು ಮಾಡ್ಕೋತಿ ಮಾಡ್ಕೋತಿ ಹೇಳಿ ಇವತ್ತು ನನಗೆ ನೀ ಅಂದಿದಿ.
ಏನ್ರಿಪ್ಪ? ಹೌದು.
ಕರೆ ಇಲ್ಲಿ ನನಗೆ ಮಾತಾಡ್ಲಕ್ಕ ಪರ್ಮಿಷನ್ ಇಲ್ಲ, ಇದು ನಿನ್ನ ತಲೆಯಾಗಿರ್ಲಿ.
ಹಾ ಹಾ.
12ನೇ ತಾರೀಕು ಜತ್ತ ತಾಲೂಕ ಗುಗುವಾಡದಾಗ ನಾನು ನೀನೇ ಅದೇವಿ.
ಹೌದು. ಅದೇವಿ.
ಅಲ್ಲಿ ಹೆಂಗ ಆಗ್ತದ ಆಗಲಿ ಕುಸ್ತಿ.
ಹಾ.
ಇನ್ನು ಅದನ್ನ ಬಿಡು.
ಹೌದು.
22ನೇ ತಾರೀಕು ದಿಂಡವಾರದಾಗ ನನ್ನ ಜೋಡಿ ನೀನೇ ಅದಿದಿ.
ಹೌದು.
3ನೇ ತಾರೀಕು ಆಳಂದ ತಾಲೂಕು ಕಮಲಾನಗರದಾಗ ನೀನೇ ಅದಿದಿ.
ಇಲ್ಲಿ ನಾವು ಒಟ್ಟ ಮಾತಾಡಂಗಿಲ್ಲ. ನೀವು ಬೇಕಾದ ಹೇಳಿದ್ರು ನನಗೆ ಒಟ್ಟ ಮಾತು ನಿಗುದಿಲ್ಲ, ನಾ ಮಾತಾಡವಲ್ಲ.
ಬರ್ರಿ ಸರ್.
ಯಾಕ್ರಿ? ಹಾ, ನಮಗ್ ಮಾತಾಡಕ್ ಬರುದಿಲ್ಲ.
ಅಲ್ ಇದ್ರಾಗ ಏನ್ ತಪ್ಪು ತಿಳ್ಕೊಬಾರ್ದು. ಯಾಕಪ್ಪ ಅಂತ ಕೇಳಿದ್ರೆ ಒಂದ್ ಸ್ವಲ್ಪ ಶಾಂತರ ಕುಂಡ್ರ, ನೀವ ಕುಂಡ್ರ ಒಂದ್ ಜರ. ಅದಕ್ಕಾಗಿ ಇಲ್ಲಿ ವಿಷಯ ನಾವು ಫಸ್ಟ್ ಕಿಟ್ಟದಂದ್ರೆ ಏನ, ಬರೇ ನೀವು ಮಾತಾಡ್ನು ವಿಠ್ಠಲ ದೇವರ ಜಾತ್ರೆ ಅದ ಇಲ್ಲಿ.
ಹೌದು.
ಅವನ ಜನನ ಹೆಂಗಾತೋ, ಅವ ಎಲ್ಲಿಂದ ಬಂದ, ಯಾವ ಪಾವಡಗಳನ್ನ ಮಾಡ್ದ, ಇವನ ಹೇಳಿ ಹೊರತಾಗಿ ಯಾವ ವಿಷಯ ಮಾಡಬೇಡ ಅಂತ ಹೇಳಿ ನಾವು. ಏನಾದ್ರೂ ಅಡಕವಾದ ವಿಷಯ ಕೇಳ್ರಿ. ಆ ಕಡೆ ಎರಡು ಅಡಕವಾದ ವಿಷಯ ಇರಬೇಕು, ಈ ಕಡೆ ಎರಡು ವಿಷಯ ಸಂದಿಗಂದ್ರೆ ಬರ್ತಾವ ಅಂತ ಹೇಳ್ಬೇಕು, ಇಲ್ಲೋ ಅಂತ ಹೇಳಿದೀವಿ ನಾವು. ಆ ಇಟ್ರಾಯನ ಸುದ್ದಿನೇ ತಗೊಂಡಿಲ್ಲ ನೀವು ಎಡ್ರು ಮೇಳದವರು. ಜಾತ್ರೆ ಇಟ್ರಾಯ ಅಂದೈತಿ. ಮತ್ತು ಅವನ ಕತೆಗಳು ಕೇಳ್ರೆ ಕಣ್ಣೀರು ಶುರು ಹಾಕ್ಬೇಕು ಮಂದಿ, ಅಂಥ ಕತೆಗಳದಾವ ಇಟ್ಟೊಬ್ರಾಯನು ಕತೆಗಳು. ಅವನ್ ನೀವತ್ತು ಸನೇಕ ಬಂದಿಲ್ಲ. ಇಟ್ರಾಯ ಯಾವ ಹೆಂಗೆ ಬಂದ, ಅವನ ತಾಯಿ ಯಾರ, ತಂದೆ ಯಾರ, ಎಲ್ಲಿಂದ ಬಂದ, ಯಾವ್ಯಾವ ಪಾವಡಗಳು ಮಾಡಿದ, ರಗಡೆ ಅವನ ಪಾವಡಗಳು ಅದಾವ. ಅದಕ್ಕೆ ನೀವು ಇಬ್ಬರು ಮಾತಾಡ್ರಿ, ಅವ್ನು ಸಖ್ಯಾದಷ್ಟು ಅವನ ಪವಾಡ ಮಾತಾಡಿರ್ತೀವಿ ನಾವು, ಮತ್ತೇನು ಬೇರೆ ತಿಳಿಲ್ಲ. ಇದ್ರಾಗ ಏನು ತಪ್ಪು ತಿಳ್ಕೊಬಾರ್ದು ನೀವು. ಯಾಕಂದ್ರೆ ವಿಷಯ ಅವು ಬರುವಲ್ಲ ಇಬ್ರು ಕುಡಿದು. ಇದೇ ಗುಡಿ ಮುಂದೆ ಮಾತು ಸಾಕಷ್ಟು ವಿಷಯ 2 ರಾತ್ರಿ 3 ರಾತ್ರಿ ಮಾತಾಡಿ ಯೂಟ್ಯೂಬ್ ಇಂದ ಮಾತಾಡೈತಿ ಮಂದಿ ಇಲ್ಲಿ.
ಏರ್ರಿ ಏರಿ ಇಲ್ಲ ಇಲ್ಲ ಏನಿಲ್ರಿ. ದಯವಿಟ್ಟು ಒಂದ್ ಮಿನಿಟ್ ಒಂದ್ ಮಿನಿಟ್, ಇನ್ನು ನೀವು ಚಂದ ನೀವು ಹೇಳಕ್ ಹೋಗ್ಬೇಡ್ರಿ, ಮುಗದತ್ಲ. ನಾವೇನ್ ಬಿಟ್ಟಿದ್ದೀವಿಲ್ಲ. ಒಮ್ಮೆ ಮನುಷ್ಯನ ಮೋಡ್ ಹಾಳಾಯ್ತಂದ್ರೆ ಯಾವನು ಮಾಡಕ್ ಆಗಂಗಿಲ್ಲ ಕೆಲಸ. ನಾವು ಅವ್ರು ಯಾರು ಇದ್ದೇವೆ? ನಮ್ಮ ಗುರುಗಳು ಅಂದೇವು ನಾವು. ಸ್ಟೇಜಿಗೆ ಬರೋಣ ಗುರುಗಳು ಅಂದಿದ್ದೆವು ನಾವು. ಯಾರು ತಪ್ಪು ಸಂದೇಶ ಇಲ್ಲ ನೋಡ್ರಿ. ನಾ ಒಂದೇ ಮಾತು ಹೇಳ್ಬಿಡ್ತೀನಿ ಕೇಳ್ರಿ. ನೀವು ಇದೊಂದ್ ಸಲ ನಮ್ಮನ್ನ ಕರೆಸಿರಿ, ಭಾಳ ಇನ್ನೊಮ್ಮೆ ಕರಸರಿ ಬೇಕಾದ್ರೆ ಬಿಡ್ರಿ. ನನಗೆ ಒಟ್ಟ ಏನು ಮಾತಾಡಕ್ ಬರುದಿಲ್ಲ, ಸಾಕ? ಹಾ, ಇಲ್ಲ ನನಗೆ ಮಾತಾಡ ನೋಡ್ರಿ. ನನಗೆ ಆದ್ರೆ ನನಗೆ ಮಾತಾಡಕ್ಕೆ ಬರಂಗಿಲ್ಲ, ಯಾರು ಮಾತಾಡ್ದು ಹೇಳ್ರಿ. ಶಾಡ ಭಾವನ ಗುಡದಾಗ ಗುರುವ ಶಿಷ್ಯರು ಕೂಡ್ಯಾರ. ಉತ್ನಾಳ ಊರಿಗೆ ನೆನದಾನ ಶ್ರೀ ಗುರು ಭೀಮ ಶಂಕರ. ಸೊನ್ನಾಳ ಕಂದ ಪಂಡಿತ ಬಂದು ಚಂದಾಗಿ ಹೇಳ್ಯಾರ.
ಕಂದ ಪಂಡಿತ ಬಂದು ಚಂದಾಗಿ ಹೇಳ್ಯಾರ.
ಸಿದ್ಧರ ಚರಿತ್ರೆ ಸಭಾದ ಒಳಗ ಗೌಡರು ಹಾಡ್ಯಾರ, ಹನುಮಂತ ಗೌಡರು ಹಾಡ್ಯಾರ. ಸೋಮರಾಯ ಶಾಡ ಭಾವನ ಗುಡದಾಗಿರತಾರ. 700 ಕೆಲ್ಲರ ಹೆಣ್ಣ ವಸ್ತಿ ಮಾಡ್ಯಾರ.
ಪರಮಾದೇವರಿಗೆ ಬೆಟ್ಟ ಬಂದರವಾರ. ಏಳನೂರ ಕೇಳಾರ, ಏಳನೂರ ಕೇಳಾರ, ಸೋಮರಾಯ ಸಾರ ಭಾವನ ಗುಡದಾಗಿರುತ್ತಾರ. 700 ಕೇಳಾರ ಹೇಳ ವಸ್ತು ಮಾಡ್ಯಾರ.
ಶಾಡ ಭಾವನ ಗುಡದಾಗ ಗುರುವ ಶಿಷ್ಯರು ಕೂಡ್ಯಾರ. ಕಬ್ಬೂರ ಊರಿಗೆ ನೆನದಾನ ವಿಜಯ ವಿಟ್ರಾಯ ದೇವಾರ. ಸೊನ್ಯಾಳ ಕಂದ ಪಂಡಿತ ಬಂದು ಚಂದಾಗಿ ಹೇಳ್ಯಾರ.
ಕಂದ ಪಂಡಿತ ಬಂದು ಚಂದಾಗಿ ಹೇಳ್ಯಾರ.
ಸಿದ್ಧರ ಚರಿತ್ರೆ ಸಭಾದ ಒಳಗೆ ಗೌಡರು ಹಾಡ್ಯಾರ, ಹನುಮಂತ ಗೌಡರು ಹಾಡ್ಯಾರ. ಸೋಮರಾಯ ಶಾಡ ಭಾವನ ಗುಡದಾಗಿರ್ತಾರ. 700 ಕೆಲ್ಲರ ಹೆಣ್ಣ ವಸ್ತು ಮಾಡ್ಯಾರ.
ಏಳನೂರ ಕೇಳಾರ, ಏಳನೂರ ಕೇಳಾರ, ಸೋಮರಾಯ ಚಾಡ ಭಾವನ ಗುಡದಾಗಿರುತ್ತಾರ. 700 ಕೆಲ್ಲರ ಹೆಣ್ಣ ವಸ್ತು ಮಾಡ್ಯಾರ.